Hi hello friends, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ Ganavi Vijay ಒಂದೊಂದು ಲೈಕ್ ಮಾಡಿ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿದೆ. ನನ್ನ ಮಗ ಹಿಂದೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅವಾಗಿಂದ. ಅವ್ನು ಅಲ್ಲಿ ಜಾಗ ಇದ್ರು ಇಲ್ಲಿಂದನೇ ಎತ್ತಬೇಕು ಅಂತ ಎಷ್ಟೋ ಗಂಟೆ ತೊಂದರೆ ಕೊಟ್ಟಿದ್ದಾನೆ ನನಗೆ. ವಿಡಿಯೋ ಮಾಡೋಕೆ ಒಂದು 50 ಸಲ ಕುತ್ಕೊಂಡು ಎದ್ದಾಡಬೇಕು ನಾನಂತೂ. ವ್ಲಾಗ್ ಮಧ್ಯಾಹ್ನ ಮೇಲಿಂದ ಶುರು ಮಾಡ್ತೀನಿ. ಬಟ್ಟೆ ವಾಷಿಂಗ್ ಮಿಷಿನ್ ಹಾಕಿದ್ದೀನಿ ಒಗೆಯೋಕ್ಕೆ. ನನ್ನ ಮಕ್ಕಳು ಕಾಣಲ್ಲ ಕಾಣಲ್ಲ ಅಂತ ಇವಾಗ ಕಾಣ್ಬೇಕಂತ. ಬರಲ್ಲೇ, ಹಾಯ್ ಮಾಡು, ಬಾ ಬಾ, ನೀನು ಕಾಣ್ತೀಯ ಬಾ.
ಅವ್ನು ಮೊಬೈಲ್ ನೋಡ್ಬೇಕಂತೆ.
ಕಾಣಲ್ಲ ಕಾಣಲ್ಲ ಅಂತ ಇರ್ತಾನೆ. ಬೀಳ್ತೀಯ ಮಗನೇ ಇವಾಗ.
ಹ್ಞೂ, ನೋಡು.
ನಮ್ ಖುಷಿ ನೋಡಿ ಎಷ್ಟು ಹಿಂಸೆ ಕೊಡ್ತಾನೆ ಗೊತ್ತಾ ಫ್ರೆಂಡ್ಸ್, ತುಂಬಾ ಹಿಂಸೆ ಕೊಡ್ತಾನೆ.
ನೋಡು, ಇಲ್ಲಿ ಕಾಣಿಸ್ತಾ ಇಲ್ವಾ?
ಇವಾಗ ಹೋಗ್ಬಿಟ್ಟು ಏನೇನು
ಮೀಶೋ ಏನೋ ಬಂತು ನೋಡು, ಮೆಸೇಜ್ ಬಂತು.
ಹೌದಾ,
ಅದೇನು ಬುಕ್ ಮಾಡಿದ್ರೆ ಗೊತ್ತಿಲ್ಲ ಗೈಸ್. ತಿಂಗಳಲ್ಲಿ 3 ಸಲ 4 ಸಲ ಶಾಪಿಂಗ್ ಮಾಡ್ತಾನೆ ಇರ್ತಾರೆ ಈ ಮೀಶೋಯಿಂದ. ಈ ಕಡಿಮೆ ರೇಟಿಗೆ ಸಿಗುತ್ತೆ ಸಿಗುತ್ತೆ ಅಂತ. ಏನು ರೀ ತಗೊಂಬಂದ್ರಿ? ಏನದು? ಅದು 2 ಬುಕ್ ಮಾಡಿದ್ದಾರೆ, ಏನೋ ಗೊತ್ತಿಲ್ಲ, ತೋರಿಸಿ ಏನಂತ.
ಇವಂಗೇನೋ ಕೊಡ್ಬೇಕಂತೆ.
ಸೊ ನೋಡಿ ತಗೊಂಬಂದಿದ್ದಾರೆ, ಇವಾಗ ತೋರಿಸ್ತಾರೆ ಏನು ಅಂತ. Open the door.
Open the door.
ಅದ್ರದ್ದು ಹೊಟ್ಟೆ ದಪ್ಪ ಐತೆ ಅಂತ ತೋರಿಸ್ಕೊತಾ ಇದ್ದಾಳೆ. ಇಷ್ಟು ದೊಡ್ಡಾಗಿರೋದು ಒಂಥರ ಸ್ವೆಟರ್ ಥರ ಐತೆ, ಅದನ್ನು ಹಾಕೊಂಡಿದ್ದಾಳೆ. ಅದು ದುಡ್ಡು ಹೆಚ್ಚಾಗಿದ್ದಾಗ ಏನು ಮಾಡೋಕ್ಕಾಗಲ್ಲ ಗೈಸ್, ಈ ಥರ ಎಲ್ಲ ಸುಮ್ಮ ಸುಮ್ಮನೆ ಶಾಪಿಂಗ್.
ದುಡ್ಡೇನು ಹೆಚ್ಚಾಗಿಲ್ಲ, ದುಡ್ಡು ಮಾಡಕ್ಕೆ,
ಏನಕ್ಕಪ್ಪ ಶಾಪಿಂಗ್ ಬೇಕಿತ್ತು ನಿನಗೆ?
ದುಡ್ಡು ಮಾಡಕ್ಕೆ, ದುಡ್ಡು ಖರ್ಚು ಮಾಡೋದು.
ದುಡ್ಡು ಮಾಡೋಕ್ಕೋಸ್ಕರ ಶಾಪಿಂಗ್ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಏನು ತರಿಸಿದ್ದಾಳೆ ನೋಡಿ. ಯಾವನೋ ಪೇಪರ್ ತರಿಸಿದ್ದಾಳೆ. ಏನು ಇದು?
ಇದು A4 sheet ಕಲರ್ಸ್ ಏನೇನೋ ಮಾಡಕ್ಕೆ.
ಏನಕ್ಕಿದು? ಇದಕ್ಕೆ 150 ರೂಪಾಯಿ ಕೊಟ್ಟು ತರಿಸಿದ್ದಾಳೆ ಗೈಸ್ ಇದಕ್ಕೆ. ಯಪ್ಪ,
ನೀನ್ ಕೊಡು ಪಾಪ. ಇಲ್ಲಿ ಯಾರು ಹೇಳಿದ್ ನಿಂಗೆ ಬಿಚ್ಚಕ್ಕೆ? ಪರ್ಮಿಷನ್ ಯಾರು ಕೊಟ್ರು?
ಇದೇನಿದು? ಇದು ಓಕೆ, 150 ರೂಪಾಯಿ.
ತೊಗೊಳ್ಳಿ, ಇಟ್ಕೊಳ್ಳಿ.
ಎಷ್ಟು? 150 ಶೀಟ್ ಇದೆಯಾ?
ಕೊಡು ಅಂದೆ ನಾನು.
ನೋಡಿ ನೋಡಿ ಎಷ್ಟು ಕೋಪ ಮಾಡ್ಕೋತಾಳೆ ಅಂತ. ಹ್ಞೂ, ಬಿಚ್ಚು ಅಂತ.
ನೀನೇನು ಬಿಚ್ಚಬೇಡ, ನಾನು ಬಿಚ್ಚುತ್ತೀನಿ ಶಮ್ಕೇರಿ ನೀವು.
ಅದು ಪೇಪರೇನಾ?
ಹಾಂ, ಇದು ಪೇಪರಯ್ಯ. ಇದೆಲ್ಲ ನೀವು ಇಲ್ದೆ ಹೋದಾಗ ಯಾಕೆ ಬರಲ್ಲ?
ಓ, ಇದು ಕಲರ್ ಕಲರಾ?
ಅಲ್ಲ, ನೀವು ಇಲ್ದೆ ಹೋದಾಗೆಲ್ಲ ಯಾಕೆ ಬರಲ್ಲ ಇವು?
ಹಾಂ, ಹ್ಞೂ, ಪ್ಲ್ಯಾನ್ ಮಾಡ್ಕೊಂಡು ಬುಕ್ ಮಾಡ್ಬೇಕು ನೀನು.
ನೀವು ಇದ್ದಾಗಲೇ ಬರುತ್ತೆ ಯಾವಾಗ.
ಯಾವ ಟೈಮಲ್ಲಿ ಬುಕ್ ಮಾಡಿದ್ರೆ ಯಾವಾಗ ಬರುತ್ತೆ.
ನಾನು ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತೀನಿ, ಹಂಗಾದ್ರೂ ಅದು ನೀವು ಇದ್ದಾಗಲೇ ಬರುತ್ತೆ.
ನೀನು ನೈಟ್ ಶಿಫ್ಟಲ್ಲಿ ಬುಕ್ ಮಾಡಿದ್ರೆ ಡೇ ಶಿಫ್ಟಲ್ಲಿ ಬರ್ತವೆ, ಡೇ ಶಿಫ್ಟಲ್ಲಿ ಬುಕ್ ಮಾಡಿದ್ರೆ ನೈಟ್ ಶಿಫ್ಟಲ್ಲಿ ಬರ್ತವೆ.
ಇದು ತಗೋ, ಸೀಸರ್ ತೊಗೊಂಡಂಗಲ್ಲಿ ಮಡಗ್ರಪ್ಪ.
ಇದೇನಿದು?
ಇದು ಟಾಪ್, ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೊಳ್ಳೋದು ಟಾಪ್
ಡ್ರೆಸ್ ಇದ್ದಂಗೆ ಐತೆ. ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಇಲ್ಲ ಗೈಸ್ ಇವಳು, ತರ್ಸ್ಕೊಂಡಿದ್ದಾಳೆ. ದಪ್ಪ ಇದ್ದೀನಿ ಅಂತ ಹಾಕೊಳ್ಳಲ್ಲ. ಅಯ್ಯೋ, ಇಷ್ಟು ಸಣ್ಣದಾಗುತ್ತೆ ನಿನಗೆ.
ಆಗುತ್ತೆ, ಫ್ರೀ ಸೈಜ್ ಎಕ್ಸ್ಪೆಂಡ್ ಆಗುತ್ತೆ.
ಹೌದಾ? ಎಕ್ಸ್ಪೆಂಡಬಲ್ ಆಗುತ್ತೆ. ಓಕೆ,
ನಾನು ಈ ಕಲರ್
ಅಷ್ಟೇ. ಒಂದು ಟೈಮ್ ಎರಡು ಟೈಮ್ ಯೂಸ್ ಮಾಡೋಕ್ಕಷ್ಟೇ ಗೈಸ್ ಇದು ಮೀಶೋದಲ್ಲೆಲ್ಲ. ಇದ್ರ ಪ್ರೈಸ್ ಬಂದು 275, 276 ಎಷ್ಟು.
271.
ಅಂದರೆ 130 ರೂಪಾಯಿ ಬಿದ್ದಿದೆ, 135 ರೂಪಾಯಿ ಒಂದಕ್ಕೆ. ಎಳೆ ಮಕ್ಳಿಗೆ ತಗೊಂಡಂಗೆ ತಗೊಂಡವಳು ಗೈಸ್. ನನ್ನ ಪ್ರಕಾರ ಇದು ಇವಳಿಗೆ ಆಗಲ್ಲ ಅನ್ಸುತ್ತೆ.
ಇಲ್ಲ, ಎಕ್ಸ್ಪೆಂಡ್ ಆಗುತ್ತೆ. ನಾನು ಯೂಸ್ ಮಾಡ್ತೀನಿ ಮನೇಲಿ.
ಹ್ಞೂ,
ಏನು ಮಾಡೋದು?
ಓಕೆ, ನೋಡಿ ನೋಡಿ, ಅವ್ನ ಕಾಲು ಸಂದಿಗೆ ಸಿಗಾಕೊಂಬಿಟ್ಟೈತೆ ಅದು ಪೇಪರು ಬಡ್ಸ್ಕೊಂಡು.
ಗೊತ್ತಿಲ್ಲ.
ಅಯ್ಯೋ, ಹಾಕೊಂಬಿಟ್ಟು ತೋರಿಸಿ ನೋಡೋಣ.
ಚೆನ್ನಾಗಿ ಬೇಡ.
ಇವಾಗ ಆಗಲ್ವಾ?
ಆಗತ್ತೆ, ತುಂಬ ಹಿಂಸೆ ಅನ್ಸುತ್ತೆ
ಹಾಂ, ಈ ಪೇಪರ್ ಏನು ತರಿಸಿರಿ ಹೋದಳ್ಳಿ ಹೋಗಿ ನೋಡಿ.
ಗೇಮ್ ಆಡೋಕ್ಕೆ ಅದೊಂದು ಪೇಪರ್.
ಇದ್ರ ಮೇಲೆ 220 ಅಂತ ಇದೆ. ಮೀಶೋದಲ್ಲಿ 150 ತಗೊಂಡಿದ್ದಾರೆ. 100 ಶೀಟ್ಸ್ ಇದೆ ಅಂತೆ. ಪರವಾಗಿಲ್ಲ, 1.5 ರೂಪಾಯಿ ತಗೊಂಡಿದ್ದಾರೆ. ಸೊ ನೀನು ಹೋಲ್ಸೇಲಾಗಿ ತಗೊಂಡ್ರೆ ನಿನಗೆ 30-40 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಇದು.
ಅವಾಗೆಲ್ಲ ಆಯ್ತಾಯ್ತು.
ಇಲ್ಲ 50 ರೂಪಾಯಿಗಾರ ಸಿಗುತ್ತೆ ಅಷ್ಟೇ.
ಇದರಲ್ಲೆಲ್ಲ ನಾನು ಮೊಟ್ಟೆಯಲ್ಲಿ ಫ್ಲವರ್ ಮಾಡುವೆ.
ಹೌದಾ?
ಮೊಟ್ಟೆ ಸ್ವಲ್ಪ ನಂಗೆ ಸ್ಕೂಲಲ್ಲಿ ಹೇಳ್ಕೊಡೋರು, ಇದನ್ನ ಫ್ಲವರ್ ಹಂಗೆ ಕಟ್ ಮಾಡ್ಕೊಳ್ಳೋದು, ಆ ಮೊಟ್ಟೆೊಳಗೆ ಕತ್ತಿ ಹಾಕೋದು, ತುಂಬ ಮಾಡುವೆ ಅವಾಗ ಈ ರೀತಿ ಎಲ್ಲ ಗೈಸ್.
ಹ್ಞೂ ಹ್ಞೂ ಹ್ಞೂ
ನಾನು ಅರೆ ಇಲ್ಲಿ ಮದುವೆ ಆಗಿ ಇಬ್ಬರು ಮಕ್ಕಳಾದ್ಮೇಲೆ ಏನು ಮಾಡ್ತಾ ಇಲ್ಲ.
ಇದನ್ನು ಇವಾಗ ಕಟ್ ಮಾಡ್ಕೋಬೇಕಲ್ಲ ನಿಮಗೆ ಬೇಕಾದಂಗೆ,
ತುಂಬ ಯೂಸ್ ಮಾಡ್ಬೋದು, ಚೆನ್ನಾಗೈತೆ. ಇದೇನಕ್ಕೆ ಯೂಸ್ ಇಲ್ಲ ಅನ್ನಂಗೇನಿಲ್ಲ, ಮಕ್ಕಳಿಗೆ ಯೂಸ್ ಆಗುತ್ತೆ.
ವೇಸ್ಟ್ ಏನಾಗಲ್ಲ ಮುಂದಕ್ಕೆ ಓದ್ಬೇಕಾರೆ ಅವರು.
ಓದ್ಬೇಕಾದ್ರೆ ಇವಾಗ್ಲೂ ಏನಾದರೂ ಬರೆಯಕ್ಕೆ ಕೊಟ್ಟರೆ ಬರೀತಾರೆ,
ದಿವಿ ಎತ್ತಿಕ್ಕು ಎತ್ತಿಕ್ಕು ಬೇಗ.
ಕಲಿಯೋಕ್ಕೆ ಏನಾದರೂ ಪರವಾಗಿಲ್ಲ.
ನೋಡಿ, ಒಂದು ನಿಮಿಷ ಇರಿ ಗೈಸ್, ಅದನ್ನು ಎತ್ತಿಕ್ಸ್ಬಿಟ್ಟು ಸಿಗ್ತೆ. ಸೊ ಫೈನಲಿ ಡ್ಯಾಮೇಜ್ ಆಗಿದೆ ಗೈಸ್. ಅದರೊಳಗೆ ಯಾವುದೋ ಹಳೇದು ಕಳಿಸ್ಬಿಟ್ಟವ್ರೆ. ಕಡಿಮೆ ರೇಟು ಒಂದು 10 ರೂಪಾಯಿ 20 ರೂಪಾಯಿಂದ ಕಮ್ಮಿ ಆಗುತ್ತೆ ಅಂತ ತಗೊಂಡ್ರೆ ಎಕ್ಸ್ಚೇಂಜ್ ಮಾಡಿರ್ತಾರಲ್ಲ ಅದನ್ನು ತಗೊಂಡಿದ್ದಾಳೆ. ಗಲೀಜಾಗಿದೆ, ಡ್ಯಾಮೇಜ್ ಆಗಿದೆ, ವಾಪಸ್ ಮಾಡ್ತಿದ್ದಾಳೆ. ಆಮೇಲೆ ಇನ್ನೂ ಚಿಕ್ಕದು ಸೈಜ್ ಬೇರೆ.
ಚಿಕ್ಕದು ಆಯ್ತಾನೂ ಇಲ್ಲ. ಆಮೇಲಿಂದ ಅದು ಒಂಥರ
ರೆಡ್ ಒಂದು ಮಾತ್ರ ಆಗಿದೆ, ಇನ್ನೊಂದು ಚೆನ್ನಾಗಿದೆ ಎಲ್ಲ ಕಲರು. ಎರಡನ್ನೂ ವಾಪಸ್ ಮಾಡ್ತೀನಿ ಅಂತ ರಿಟರ್ನ್ ಹಾಕಿದ್ದಾಳೆ. ಮೀಶೋದಲ್ಲಿ ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ನಾವು ವಾಪಸ್ ಮಾಡ್ತಿರೋದು. ಏನಂತಂದ್ರೆ ವಾಪಸ್ ಮಾಡ್ತಿಲ್ಲ. ಇನ್ನೊಂದು ಸ್ಟೀಮ್ ಅಂತ ತಗೊಂಡಿದ್ಲು, ಸ್ಟೀಮ್ ತಗೊಳ್ಳೋದು ಮಾಡಲಿಲ್ಲ, ತೂತಾಗಿ ಎಲ್ಲ ಹಾಳು ಬಿದ್ದೋಗೈತೆ, ಮಾಡಲಿಲ್ಲ.
ಅದು ವಾಪಸ್ಸೇ ಮಾಡಲಿಲ್ಲ.
ಏನು ಬರೀ 120 ರೂಪಾಯಿ ಬಿಡು ಅಂತ ಮಾಡೋಕ್ಕೆ ಹೋಗಲಿಲ್ಲ ಇವಳು. ಯಾವುದೋ ಒಂದು ಬೇರೆದು ಕೊಟ್ಟಿರೋರು ಎಕ್ಸ್ಚೇಂಜಾರ ಮಾಡಿದರೆ.
ಅಂದರೆ ನಾನು ಏನು ಮಾಡ್ತೀನಿ ಅಂದರೆ ಕಡಿಮೆ ಸಿಗುತ್ತಲ್ಲ ಅಂತ ಆಪ್ಷನ್ಸ್ ತೋರಿಸ್ತಾ ಇರುತ್ತೆ. ಜಾಸ್ತಿ ಇರೋದಕ್ಕೆ ಮಾಡಬೇಕಾಯ್ತು, ನಾನು ಕಡಿಮೆ ಇರೋದಕ್ಕೆ 1 ರೂಪಾಯಿ ಒಂದೊಂದು ರೂಪಾಯಿಗೆ ಇದು ಮಾಡಿಬಿಡ್ತೀನಿ.
ಅಂದರೆ ಎಕ್ಸ್ಚೇಂಜ್ ಆಗಿರುತ್ತಲ್ಲ ಅದನ್ನು ತಗೊಂಡಿರ್ತೀನಿ ನೀನು. ಇವಾಗ ನಿನಗೆ ಬೇಡ ಅಂತ ನೀನು ವಾಪಸ್ ಮಾಡಿರ್ತೀಯಾ, ಇದನ್ನೇ ಇನ್ನೊಬ್ರಿಗೆ ಹಾಕ್ತಾರೆ ಅವರು. ಅದು ಒಂದು 10 ರೂಪಾಯಿ ಕಮ್ಮಿ ಕೊಡ್ತಾರೆ. ಅದಕ್ಕೋಸ್ಕರ ನೀನು ಮಾಡಿದ್ಯಾ, ಅದಕ್ಕೋಸ್ಕರ ನಿನಗೆ ಈ ಥರ ಬಂದಿದ್ದು ಬಿಡು, ಪರವಾಗಿಲ್ಲ. ವಾಪಸ್ ರಿಟರ್ನ್ ಹೋಗುತ್ತೆ, ಇವತ್ತೇ ಹೋಗುತ್ತೆ.
ಬೇಜಾರಾಯ್ತೈತೆ, ತುಂಬ ಆಸೆ ಪಟ್ಟು ತರಿಸ್ಕೊಂಡಿದ್ದು ನಾನು ಅದನ್ನು.
ಬುಕ್ ಮಾಡಿ ಬೇರೆದ.
ಆಮೇಲೆ ಸೈಜು ತುಂಬ ಚಿಕ್ಕದಾಗ್ಬಿಡ್ತು ನನಗೆ,
ಹ್ಞೂ
ಒಂಚೂರು ದೊಡ್ಡದು ಬೇಕು ಸೈಜು.
ಹ್ಞೂ
ಆಮೇಲೆ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣ್ತಿತ್ತು ಅಂತ ಇದೇನಿಲ್ಲ.
ಹ್ಞೂ
ಏನು ಮಾಡೋದು, ಬೇಜಾರಾಗೈತೆ.
ನೋಡಿ ಗೈಸ್, ಅಂಗಡಿ ಕಳ್ಸಿರೋ ನಮ್ಮ ನವಿ ತಗೊಂಬನ್ನಿ ಅಂತ.
ಹಾಂ, ಏನು ಮಾಡ್ಕೊಂಡಿದ್ದೀರಾ ನೋಡಿ ಫ್ರೆಂಡ್ಸ್, ಹಣೆ ಬಟ್ಟೆ ಎಷ್ಟು ದಪ್ಪು ತೊಗೊಂಡಿದ್ದಾರೆ ಅಂತ.
ಹಣೆ ಬಟ್ ತಗೊಂಬನ್ನಿ.
ಹಣೆ ಬಟ್ಟೆ ತಗೊಂಡ್ರಿ ಅಂತ ಅಂದರೆ
ಚಿಕ್ಕದು ಹಾಕೊಳ್ಳಲ್ಲ ಯಾವಾಗ್ಲೂ.
ಇಷ್ಟು ದೊಡ್ಡ ತಗೊಬಂದಿದ್ದಾರೆ.
ಒಂದ್ಸಲ ಹಾಕೊಂಡಿರ್ಲಿವಲ್ಲ, ಅದಕ್ಕೆ ಯಾಕೆ ಏನಾಗಲ್ಲ, ಏನಾಗುತ್ತೆ? ಏನೇನು ಇನ್ನು ಹುಡುಗಿನ ಆಂಟಿ ತಾನೆ.
ಹ್ಞೂ, ಮತ್ತೆ ಇಲ್ಲಿ ಕಲ್ ಕಲರು ಬೇರೆ, ಎಷ್ಟು ದೊಡ್ಡದು ಕಲ್ ಕಲರು.
ಅದಕ್ಕೆ ನಾನು ಅದು ಚಿಕ್ಕದು ದೊಡ್ಡದಿರಲಿಲ್ಲ ಅದು, ಅದಕ್ಕೆ ಚಿಕ್ಕ ತಗೊಂಬಂದೆ.
ಇದೊಂಚೂರು ಚಿಕ್ಕದಾಗೈತೆ. ಎಲ್ಲಿ ಇದು ದೊಡ್ಡದು ನೋಡ ನೋಡಿ, ಇದು ದೊಡ್ಡದು, ಇದು ದೊಡ್ಡದು.
ಪಕ್ಕ ಮಿನ್ಸಿಲ್ಲ ಅದು.
ನಾನು ಹಣೆಗೆ ಚೆನ್ನಾಗಿ ಕಾಣ್ತೈತೆ ಅದು.
ಕ್ಯೂಟಾಗಿ ಕಾಣಿಸ್ತೈತೆ.
ಓಕೆ, ತಂದ್ರ.
ಸೊ ಹಂಗೆ ಒಂದು ಹ್ಯಾಂಡ್ ವಾಶ್ ತೊಗೊಂಡು buy one get one free ಇತ್ತು.
ಎಲ್ಲಿಗೆ ಹೋಗಿದ್ರಿ?
ಡೆಟಾಲ್ ಅಂಗಡಿಗೆ.
ಟೀ ಪುಡಿ ತಂದಿದ್ರಾ?
ಎಸ್.
ಮಕ್ಕಳಿಗೆ ಆಗ್ಬೇಕು, ಬಾಕ್ಸ್ ತರಬೇಕಾಯ್ತು.
ಬಾಕ್ಸ್ ತರಲ್ಲ, ಇದಾದರೆ 5 ರುಪೀಸ್ ಅಲ್ವಾ, ಸೊ ಸ್ವಲ್ಪ ಹಾಕ್ಕೊಡ್ತೀರಿ. ಅದೆಷ್ಟು 400-500 ರೂಪಾಯಿ, 200 ರೂಪಾಯಿ, 300 ರೂಪಾಯಿ. ಅವ್ರು ಕುಡಿಯಲ್ಲ ಯಾವಾಗಲೂ ಗೈಸ್ ಹಾರ್ಲಿಕ್ಸ್, ಯಾವಾಗ ಒಂದು ಟೈಮ್ ಒಂದು ಅರ್ಧ ಪ್ಯಾಕೆಟ್ ಹಾಕ್ಬಿಟ್ಟು ಕೊಡ್ತಾರೆ. ಇಷ್ಟು ಐಟಮ್ ಹೇಳಿದರು ತಗೊಂಬಂದೆ. ನನಗೆ ಹಣೆ ಬಟ್ಟೆ ಇವಳು ಚಿಕ್ಕದು, ಅವಳೆ ಹಣೆ ಬಟ್ಟೆ ತಗೊಂಬನ್ನಿ ಅಂದರೆ ನನಗೆ ಬೇಡ ಕಣ್ರಿ ಅಂದರೆ, ಇಲ್ಲ ಇಲ್ಲ ತಗೊಂಬಂದ್ರಿ, ನೀವು ಯಾವ ತಂದ್ರೂ ಹಾಕೋತೀನಿ ಅಂದರು ಅಂತಂದು ಇದನ್ನ ಹಾಕೋಬೇಕೀಗ. ಓಕೆ,
ಆಯ್ತು ಆಯ್ತು, ಆ ಕಡೆ ತಿನ್ನಲ್ಲ ಇವಾಗ.
ಗುಡ್ ಗುಡ್ ಗಾಲ್. ಸೊ ಇವಾಗ ಊಟ ಮಾಡೋಕ್ಕೂ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಊಟಕ್ಕೆ. ಸೌತೆಕಾಯಿ
ಲೆಮನ್ ಕೊಡಿ, ಇದು ಎತ್ಕೋತೈತೆ ನೋಡಿ ಫ್ರೆಂಡ್ಸ್. ನಾವು ಇಬ್ಬರು ಮಕ್ಳಿಗೂ ಕಿತ್ಲೆ ಹಣ್ಣು ಬಿಡಿಸಿ ಇಲ್ಲಿ ಮಡಗಿದ್ದೀನಿ. ಇವಾಗ ಕೊಡೋಣ ಇಬ್ರಿಗೂ. ಒಂದೇ ಥರ ಬಟ್ಲಲ್ಲಿ ಒಂದು ಅವ್ರು ಸಮ ಸಮ ಇರಬೇಕು ಅವ್ರಿಬ್ರಿಗೂ. ನೋಡಿ ಆಗಲೇ ಅಳ್ತಾ ಇದೆ ನಮ್ಮ ಖುಷಿ. ತಗ, ಎರಡು ಅಲ್ಲ ಒಂದು, ನಮ್ಮ ಖುಷಿಗೆ ಎರಡು ಬಾಟ್ಲಿ ಇಟ್ಕೊಳ್ಕೋತವನೆ. ತುಂಬ ಅವ್ನು ತಿನ್ನಲ್ಲ ಖುಷಿ ಜಾಸ್ತಿ.
ನಂದು ನಂದು
ದಿವ ಆದರೆ ತಿಂತಾನೆ ಚೆನ್ನಾಗಿ. ಅವ್ನಿಗೆ ಇನ್ನೊಂದು ಪೀಸ್ ಹಾಕ್ಬಿಡೋಣ. ನೋಡಿ ಇಲ್ಲಿ ಚಪಾತಿ ಎಲ್ಲ ಉಂಡೆ ಕಟ್ಟಿ ಮಡ್ಗವನೆ, ತಿಂದೇ ಇಲ್ಲ ಇಬ್ಬರೂ. ಚಪಾತಿ ಬೇಕು ಅಂತಾರೆ, ಅನ್ನ ಮಾಡಿದಾಗ ಚಪಾತಿ ಬೇಕು ಅಂತಾರೆ, ಚಪಾತಿ ಮಾಡಿದಾಗ ಅನ್ನ ಬೇಕು ಅಂತಾರೆ, ಅನ್ನ ಮಾಡಿದಾಗ ಇದು ಮಾಡ್ತಾರೆ.
ಅಮ್ಮ
ಅನ್ನ ಬೇಕು ಅನ್ನೋದು, ಚಪಾತಿ ಬೇಕು ಅನ್ನೋದು. ಗೊಂಬೆ ಹಾಕೊಡ್ಬೇಕಂತೆ ಆಗ್ಲೇ ಇವನಿಗೆ.
ಪಟ್ಟು ಪಟ್ಟು
ಓಹೋ, ಏನು ಮೋಟು ಪಟ್ಲು ಬೇಕಾ? ಪಟ್ಲು ಪಟ್ಲು ಅದೊಂದು ಗೊತ್ತು, ಮೋಟು ಅನ್ನಲ್ಲ, ಮೋಟು ಅನ್ನೋ.
ಮೋಟು.
Very good.
ಅಮ್ಮ
ಇವ್ರು ತಿನ್ಬೇಕಾದ್ರೆ ನಾನೂ ಒಂದು ಆಪಲ್ ತಿನ್ಬಿಡೋಣ, ಇಲ್ಲಾಂದ್ರೆ ನಂಗೆ ಬೇಕಾ ನಂಗೆ ಬೇಕಾ ಅಂತ ಇದು ಮಾಡ್ತಾಯಿರ್ತಾರೆ. ಅವ್ರು ಅದು ತಿನ್ಬೇಕಾ, ನಾನು ಆಪಲ್ ತಿನ್ನೋದು.
ಅಪಾಲು ಬೇಕು.
ಫಸ್ಟ್ ಅದು ತಿನ್ನಿ, ಆಮೇಲೆ ಆಪಲ್ ಕೊಡ್ತೀನಿ. ಇದು ನೀವು ತೊಳ್ಕೊಂಡು ತಿನ್ನೋಣ. ನಾನೊಂದು ಆಪಲ್ ತುಂಬ ದಿನ ಆಗಿತ್ತು ಒಂದು ಆಪಲ್ ಒಬ್ಬಳೇ ತಿಂದು. ಆಮೇಲೆ ಮತ್ತೆ ನಮ್ಮನೆಯವರು ಫ್ರೆಶ್ ಅಪ್ ಆಗಿ ಹೋಗಿದ್ದಾರೆ. ಸಂಜೆ 6:15 ಆಗಿ ಬಂದಿದೆ. ಡ್ಯೂಟಿಗೆ ಹೋಗ್ಬೇಕು ನಮ್ಮನೆಯವರು. ತಿನ್ಲ ಮೊನ್ನೆ ನಾನು ಅಮ್ಮ
ಬೇಕು ನಂಗೆ
ಅದು ತಿಂದ್ಬಿಡು, ಕೊಡ್ತೀನಿ.
ನಂಗೆ
ನಮ್ಮ ಮಕ್ಕಳು ನೋಡಿ ನನಗೆ ನನಗೆ ಅದು ತಿನ್ನು ಫಸ್ಟ್ ಕೊಡ್ತೀನಿ. ನೋಡಿ ಹಿಂಗೆ ತಿನ್ನೋಕೆ ಕೂತ್ಕೊಂಡ್ರೆ ಹಿಂಗೆ ಮಾಡ್ತಾರೆ, ಎಲ್ಲ ನನಗೆ ಬೇಕು ಅಂತ.
ಬೇಕು.
ಇವ್ನು ಕುಯ್ದು ಕೊಡೋಣ ಎದುರು. ಫೈನಲ್ ನಮ್ಮ ದಿವ್ವ ಆಪಲ್ ಕಿತ್ಕೊಂಡು ತಿಂತಾ ಇದ್ದಾನೆ ನೋಡಿ ಅಲ್ಲಿ. ಚೆನ್ನಾಯ್ತಾ ಆಪಲ್ಲು? ಚೆನ್ನಾಯ್ತಾ? ಹಾಂ,
ಅಂದಂದು ತುಬಲು
ಆರೆಂಜು ಸೂಪರಾ? ಆಯಿತು, ತಿನ್ನಿ ಇಬ್ರು.
ಅಪಾಲು.
ನಮ್ಮನೆಯವ್ರು ಮಾತ್ರ ಹೋಗೋ ಅರ್ಜೆಂಟ್ಗೆ ಎಲ್ಲನೂ ಲೇಟಾಗಿ ಎಲ್ಲ ಫ್ರೆಶ್ ಆಗಕ್ಕೆ ಹೋಗೋದು. ಪಲಾವ್ ತಿಂತೀನಿ ಅಂದರೆ ತಾನೇ ನೀವು ಬಾತಾ?
ಟೈಮ್ ಆಗೋಯ್ತು.
ಹಾಂ, ಅದಕ್ಕೆ ನಾನು ಬೇಗ ರೆಡಿ ಆಗಬೇಕು ಹೋಗ್ಬೇಕು ಅನ್ನೋದು.
ಬಾಯ್.
ಡ್ಯೂಟಿ ಟೈಮ್ ಆಗ್ಬಿಟ್ಟೈತೆ ಅಂತ ಒಂದೇ ಹೊಸ್ರಿಗೆ ಹೋಗ್ತವ್ರೆ.
ಇವಾಗ ನೀರು ಹಾಕಿದ್ರ?
ಇವಾಗ ಹೊಟ್ಟೆ ಹಸಿವು ಐತೆ ಅಂತ ಅಂದರು. ಬಾಯ್, ಹುಷಾರು. ಹಾಯ್ ಗೈಸ್, ಮಾರ್ನಿಂಗ್ ವ್ಲಾಗ್ ಇದು. ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕೋಗಲ್ಲ, ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡೋಣ ಅಂತ ಇದ್ದೀನಿ. ಬೆಳಗ್ಗೆ ತಿಂಡಿ ಟಿಫನು ಟೊಮೆಟೊ ಗೊಜ್ಜು ಅನ್ನ ಮಾಡಿದ್ದೀನಿ. ನಿನ್ನೆ ನಮ್ಮನೆಯವ್ರಿಗೆ ಈರುಳ್ಳಿ ತೊಗೊಬನ್ನಿ ಅಂತ ಕಳಿಸಿದ್ದು, ಈರುಳ್ಳಿ ಮಾಡ್ಕೊಬಂದಿದ್ದಾರೆ, ಬಾಕಿದೆಲ್ಲ ತೊಗೊಬಂದಿದ್ದಾರೆ. ನಮ್ಮನೆಯವರು ವಿಡಿಯೋ ಎಡಿಟ್ ಮಾಡ್ತಾಯಿದ್ದಾರೆ, ಶಾರ್ಟ್ ಶಾರ್ಟ್ ವಿಡಿಯೋ ಎಡಿಟ್ ಮಾಡ್ತಾಯಿದ್ದಾರೆ. ಇವಾಗ ಎದ್ದಿದ್ದಾರೆ, 11 ಗಂಟೆ ಆಗಿದೆ. ಕಾಫಿ ಮಾಡ್ಕೊಟ್ಟಿದ್ದೀನಿ, ಕಾಫಿ ಕುಡಿತಿದ್ದಾರೆ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಆಗಲೇ ಎದ್ಬಿಟ್ಟು ನಮ್ಮ ದಿವ ಚಿಂಡು ಟಿವಿ ನೋಡ್ತಿದ್ದಾನೆ ಕಂಪ್ಯೂಟ್ರಲ್ಲಿ. ಅಲ್ಲ ಮಗನೇ, ನಮ್ಮ ಖುಷಿಗೆ ಹಾಯ್ ಮಾಡು ಖುಷಿ. Hi hi
I I I I I I I I I I.
hi. ಅಯ್ಯ, ತಿಂದು ಬಟ್ಟೆ ಮೇಲೆಲ್ಲ ಸೋರ್ಸ್ಕೊಂಡವ್ರೆ. ಇವತ್ತು ಸ್ನಾನ ಮಾಡಿಸ್ಬೇಕು. ಅಣ್ಣ ಬೆಳಗ್ಗೆ ಹಣ್ಣು ತಿನ್ಬೇಡ್ದು. ನಮ್ಮ ದಿವ ಏನಂದರೆ, ಆಗ 11 ಗಂಟೆ ಆಗಿದ್ದೆ ಬೆಳ ಅಂದರೆ ತಿಂಡಿ ತಿಂದಿರ್ತಾರೆ, ಹಂಗಾರು ಹಣ್ಣು ತಿಂದ್ಬಿಡ್ತಾರೆ. ಹಾಲೆಲ್ಲ ಕೊಟ್ಟಿರ್ತೀನಿ, ಹಣ್ಣು ತಿಂದ್ಬಿಟ್ಟು ಆಮೇಲೆ ಹೊಟ್ಟೆ ನೋವು ಅಂತಾರೆ. ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕೊಡ್ಬೇಕು ಇವಾಗ. ಆದರೂ ಹಣ್ಣು ಬೇಕು ಹಣ್ಣು ಬೇಕು, ಎಷ್ಟು ಕೊಟ್ಟರು ನಮ್ಮ ಮಕ್ಕಳು ಬೇಕು ಬೇಕು ಅಂತ ಕೇಳೋದು ಬಿಡಲ್ಲ. ಮತ್ತೆ ನಿಮಗೆ ಮುಂದಿನ ವ್ಲಾಗ್ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.